ವೀಕ್ಷಕರೇ ನಮಸ್ಕಾರ. ಕರ್ನಾಟಕದಲ್ಲಿ ಕಳೆದ 2 ದಿನಗಳಲ್ಲಿ 2 ದರೋಡೆ ಪ್ರಕರಣಗಳು ನಡೆದಿದೆ. ಈ ಎರಡೂ ಪ್ರಕರಣಗಳು ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿದ್ದಂತೂ ನಿಜ. ಬೀದರ್ ನಗರದ ಹೃದಯ ಭಾಗದಲ್ಲಿ, ಅದು ಜಿಲ್ಲಾಧಿಕಾರಿ ಕಚೇರಿ ಮತ್ತು ಜಿಲ್ಲಾ ನ್ಯಾಯಾಲಯದ ಮಧ್ಯದಲ್ಲಿರುವ SBI ಬ್ಯಾಂಕಿನೆದುರು ಬ್ಯಾಂಕಿನಿಂದ ಎಟಿಎಂಗಳಿಗೆ ಹಣ ಸಾಗಿಸುವ ವಾಹನದ ಮೇಲೆ ಶೂಟೌಟ್ ಮಾಡಿ 93 ಲಕ್ಷ ನಗದನ್ನ ದೋಚಿದ ಘಟನೆ ಮೊನ್ನೆಯಷ್ಟೇ ನಡೆದಿತ್ತು. ಈ ಶೂಟೌಟ್ನಲ್ಲಿ ಓರ್ವ ವ್ಯಕ್ತಿ ಮೃತಪಟ್ಟಿದ್ದರು. ಈ ಘಟನೆಯ ನೆನಪು ಮಾಸುವ ಮುನ್ನವೇ ನಿನ್ನೆ ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ತಾಲೂಕಿನ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕಿನ ಕೆಸಿ ರೋಡ್ ಶಾಖೆಗೆ 5 ಜನ ದರೋಡೆಕೋರರು ನಿನ್ನೆ ಮಧ್ಯಾಹ್ನದ ವೇಳೆ ನುಗ್ಗಿ ಬ್ಯಾಂಕಿನಲ್ಲಿದ್ದ 13 ಕೋಟಿ ಮೌಲ್ಯದ ಚಿನ್ನಾಭರಣಗಳನ್ನ ದೋಚಿದ್ದಾರೆ. ಈ ರೀತಿಯ ಬ್ಯಾಂಕ್ ದರೋಡೆ ಇತ್ತೀಚೆಗೆ ಅಪರೂಪದಲ್ಲೇ ಅಪರೂಪದ ಪ್ರಕರಣಗಳು ಅನ್ನೋದು ನಾವು ಗಮನಿಸಬೇಕಾದ ಸಂಗತಿ. ಭದ್ರತಾ ತಂತ್ರಜ್ಞಾನ ಹೆಚ್ಚಾದ ಕಾರಣ ಇತ್ತೀಚೆಗೆ ಬ್ಯಾಂಕಿಗೆ ನುಗ್ಗಿ ದರೋಡೆ ಮಾಡುವಂತಹ ಪ್ರಕರಣಗಳು ಬಹಳ ಕಮ್ಮಿಯಾಗಿದೆ. ಆದರೆ ಬ್ಯಾಕ್ ಟು ಬ್ಯಾಕ್ 2 ಪ್ರಕರಣಗಳನ್ನ ನೋಡಿದಾಗ ಇದು ಇನ್ನಷ್ಟು ಹೆಚ್ಚಾಗಬಹುದು ಎಂಬ ಆತಂಕ ಜನಸಾಮಾನ್ಯರಲ್ಲಿ ಉಂಟು ಮಾಡಿದೆ ಅನ್ನೋದು ಸತ್ಯ. ನಿನ್ನೆ ಕೋಟೆಕಾರ್ ಬ್ಯಾಂಕ್ ದರೋಡೆಯನ್ನ ಎಷ್ಟು ಸಲೀಸಾಗಿ ಮಾಡಿದ್ದಾರೆ ಅಂದ್ರೆ ತುಂಬಾ ಪ್ಲಾನ್ ಮಾಡಿ ಬಂದಿರುವಂತಿದೆ. ಒಂದು ಸಿಸಿ ಕ್ಯಾಮೆರಾ ಕೆಟ್ಟು ಹೋಗಿತ್ತು ಎಂಬ ಕಾರಣಕ್ಕೆ ಎಲ್ಲಾ ಸಿಸಿ ಕ್ಯಾಮೆರಾಗಳ ಆಪರೇಷನ್ ಅನ್ನು ಸ್ಥಗಿತಗೊಳಿಸಿ ರಿಪೇರಿ ಮಾಡುತ್ತಿದ್ದರು. ದರೋಡೆಯಾದ ಪ್ರದೇಶ ಮುಸ್ಲಿಂ ಬಾಹುಳ್ಯ ಇದ್ದ ಕಾರಣಕ್ಕೆ ನಿನ್ನೆ ಶುಕ್ರವಾರ ಆದ್ದರಿಂದ ಮಧ್ಯಾಹ್ನದ ವೇಳೆ ಜನರ ಓಡಾಟ ಕಡಿಮೆ ಇರುತ್ತದೆ ಎಂದು ದರೋಡೆಕೋರರು ಅರಿತಿದ್ದರು. ಅದು ಅಲ್ಲದೆ ನಿನ್ನೆ ಕರ್ನಾಟಕದ ಮುಖ್ಯಮಂತ್ರಿಗಳು ಕೂಡ ಮಂಗಳೂರು ಪ್ರವಾಸದಲ್ಲಿದ್ದರು. ಹೀಗಾಗಿ ಹೆಚ್ಚಿನ ಭದ್ರತೆಗಾಗಿ ಪೊಲೀಸರನ್ನು ಮಂಗಳೂರಿಗೆ ನಿಯೋಜಿಸಿದ್ದರು. ಇದೇ ಸಮಯದಲ್ಲಿ ಬ್ಯಾಂಕಿಗೆ ನುಗ್ಗಿ ಸಿಬ್ಬಂದಿಗಳನ್ನ ಗನ್ ಮತ್ತು ತಲ್ವಾರ್ ತೋರಿಸಿ ಬೆದರಿಸಿ ಚಿನ್ನಾಭರಣಗಳನ್ನ ದೋಚಿದ್ದಾರೆ. ಕಾನೂನಿನ ಭಯ ಇಲ್ಲದಿರುವುದು ಇಂಥ ಘಟನೆಗಳಿಗೆ ಕಾರಣವೇ? ಹೀಗೊಂದು ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಇತ್ತೀಚೆಗೆ ಕೆಲವರು ಕಾನೂನನ್ನ ಕೈಗೆ ತೆಗೆದುಕೊಳ್ಳುವುದು, ಗೂಂಡಾವರ್ತನೆ ತೋರುವುದು ಸಾಮಾನ್ಯವಾಗಿ ಬಿಟ್ಟಿದೆ. ಏನ್ ಅಪರಾಧ ಮಾಡಿದ್ರೂ 1-2-3 ತಿಂಗಳಿನಲ್ಲಿ ಜಾಮೀನು ಸಿಕ್ಕೇ ಸಿಗುತ್ತೆ ಎಂಬ ದುರಾಲೋಚನೆ ಒಂದು ಕಡೆಯಾದರೆ, ಕೆಲವೊಂದು ಗಂಭೀರ ಪ್ರಕರಣಗಳಲ್ಲಿ ಸರ್ಕಾರ ನಡೆದುಕೊಳ್ಳುವ ರೀತಿ ಕೂಡ ಅಂಥವರಿಗೆ ಇನ್ನಷ್ಟು ಅಪರಾಧಗಳನ್ನ ಮಾಡಲು ಪ್ರೇರಣೆ ಸಿಕ್ಕಂತೆ ಭಾಸವಾಗ್ತಾ ಇದೆ. ತನಿಖೆ ನಡೆಯುವ ಮುಂಚೆ ಅಪರಾಧಕ್ಕೆ ಶರ ಬರೆದು ಬಿಡುವುದನ್ನ ಸರ್ಕಾರದ ಮಂತ್ರಿಗಳು ನಿಲ್ಲಿಸಿದರೆ, ಯಾರೇ ತಪ್ಪು ಮಾಡಲಿ ಅವರನ್ನ ಓಲೈಸದೆ ಕಠಿಣ ಶಿಕ್ಷೆಯಾಗುವಂತೆ ಗುರಿಪಡಿಸಿದರೆ ಇಂಥ ಅಪರಾಧ ಪ್ರಕರಣಗಳು, ಹಾಡುಹಗಲೇ ಬ್ಯಾಂಕ್ಗಳನ್ನ ದೋಚುವ ಪ್ರಕರಣಗಳು ಕಡಿಮೆ ಆಗಬಹುದು. ಬ್ಯಾಂಕಿನಲ್ಲಿ ಯಾವುದೋ ಕಾರಣಕ್ಕೆ ಚಿನ್ನಾಭರಣಗಳನ್ನ ಬಡವರು, ಮಧ್ಯಮ ವರ್ಗದವರು ಒತ್ತೆ ಇಡ್ತಾರೆ.
ಹಾಗೆಯೇ ಅನೇಕರು ಮನೆಯಲ್ಲಿ ಚಿನ್ನಾಭರಣಗಳನ್ನ ಇಟ್ಟರೆ ಸೇಫ್ ಅಲ್ಲ ಎಂದು ಬ್ಯಾಂಕ್ ಲಾಕರ್ನಲ್ಲಿ ಇಡ್ತಾರೆ. ಬ್ಯಾಂಕಿನಲ್ಲೇ ಅವುಗಳಿಗೆ ರಕ್ಷಣೆ ಇಲ್ಲ ಅಂದ್ರೆ ಜನಸಾಮಾನ್ಯರು ಅವುಗಳನ್ನ ಎಲ್ಲಿ ಸುರಕ್ಷಿತವಾಗಿ ಇಡಬಲ್ಲರು? ಸರಕಾರ ಈ ಪ್ರಕರಣಗಳನ್ನ ಗಂಭೀರವಾಗಿ ಪರಿಗಣಿಸಬೇಕು. ಅಪರಾಧ ಕೃತ್ಯಗಳನ್ನ ಯಾರೇ ಮಾಡಿರಲಿ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು. ಒಂದು ಪ್ರಕರಣದಲ್ಲಿ ಕಠಿಣ ಶಿಕ್ಷೆಯಾದ್ರೆ ಮುಂದೆ ಇಂಥ ಕೃತ್ಯ ನಡೆಸಲು ಹಿಂದೆ ಮುಂದೆ ನೋಡ್ತಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.